ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಯಾವ ಮಾಹಿತಿಯ ಬಗ್ಗೆ ತಿಳಿಸೋದಕ್ಕೆ ಬಂದಿದ್ದೀನಿ ಅಂತ ಅಂದರೆ, ಸರ್ಕಾರದಿಂದ ಉಚಿತವಾಗಿ ಬೋರ್ವೆಲ್ ಕೊರೆಸಲು ಅರ್ಜಿ ಆರಂಭ ಆಗಿದೆ. ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸಬೇಕು ಮತ್ತು ಏನೇನು ಅರ್ಹತೆಗಳನ್ನ ಹೊಂದಿರಬೇಕು ಮತ್ತು ದಾಖಲೆಗಳನ್ನು ಹೊಂದಿರಬೇಕು ಅನ್ನೋ ಸಂಪೂರ್ಣ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. gangakalyanyojana ಇದು ಸರ್ಕಾರ ಜಾರಿಗೆ ತಂದಿರುವಂತಹ ಯೋಜನೆ ಆಗಿರುತ್ತೆ. gangakalyanyojana ಈ ಯೋಜನೆಯ ಮುಖಾಂತರ ಉಚಿತವಾಗಿ ಬೋರ್ವೆಲ್ ಕೊರೆಸುವಂಥವ್ರು ಉಚಿತವಾಗಿ ಬೋರ್ವೆಲ್ನ ಸರ್ಕಾರದಿಂದ, ಅಂದರೆ ಸರ್ಕಾರದ ಸಹಾಯ ಪಡ್ಕೊಂಡು ಉಚಿತವಾಗಿ ಬೋರ್ವೆಲ್ನ ಕೊರೆಸಬಹುದು. ಗಂಗಾ ಕಲ್ಯಾಣ ಯೋಜನೆಗೆ ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸಬೇಕಾಗತ್ತೆ ಮತ್ತು ಏನೆಲ್ಲ ಅರ್ಹತೆಗಳನ್ನ ಹೊಂದಿರಬೇಕಾಗತ್ತೆ ಮತ್ತು ಮುಖ್ಯವಾಗಿ ಏನೇನು ದಾಖಲೆಗಳು ಬೇಕಾಗುತ್ತೆ ಅನ್ನೋದನ್ನ ನೋಡೋಣ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡ್ತಾ ಇರೋರಿಗೆ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡ್ತಾ ಇರೋರಿಗೆ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವು ಸಂಪೂರ್ಣವಾದ ಮಾಹಿತಿ ಬೇಕು ಅಂತ ಅಂದರೆ ಫುಲ್ಲು ವಿಡಿಯೋಸ್ನ ನೋಡಿ. ಅರ್ಧಂಬರ್ಧ ವಿಡಿಯೋನ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಯಾವುದೇ ರೀತಿಯಾಗಿ ಫುಲ್ ಡೀಟೇಲ್ಸ್ ಗೊತ್ತಾಗೋದಿಲ್ಲ. ಅದರಿಂದ ಫುಲ್ಲು ಡೀಟೇಲ್ಸ್ ಬೇಕು ಅಂತ ಅಂದರೆ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮತ್ತು ಉಪಯುಕ್ತವಾದಂತಹ ಮಾಹಿತಿಯನ್ನು ಪಡ್ಕೊಳ್ಳಿ. ಹೌದು, gangakalyanyojana. gangakalyanyojana ಬಂದು ಸರ್ಕಾರ ಜಾರಿಗೆ ತಂದಿರುವಂತಹ ಯೋಜನೆಯಾಗಿದೆ. ಈ ಯೋಜನೆನ ಯಾರಿಗೋಸ್ಕರ ಜಾರಿಗೆ ತಂದಿದೆ ಸರ್ಕಾರ ಅನ್ನೋದಾದ್ರೆ ರೈತರಿಗೋಸ್ಕರ ಈ ಯೋಜನೆನ ಜಾರಿಗೆ ತಂದಿರುವಂಥದ್ದು. ಈ ಯೋಜನೆಯ ಮುಖಾಂತರ ರೈತರಿಗೆ ಸಹಾಯವಾಗುವಂಥದ್ದು, ಅಂದರೆ ರೈತರು ಬೇಸಾಯ ಮಾಡೋದಿಕ್ಕಾಗಲಿ, ಈ ಒಂದು ಯೋಜನೆಯ ಮುಖಾಂತರ ರೈತರಿಗೆ ನೀರಾವರಿ ವ್ಯವಸ್ಥೆಯಲ್ಲಿ ಈ ಒಂದು ಯೋಜನೆ ಹೆಲ್ಪ್ ಆಗುತ್ತೆ. gangakalyanyojana ಬಂದು ರೈತರಿಗೆ ಆಗಿರುತ್ತೆ. ರೈತರು ಬೇಸಾಯ ಮಾಡಲಿಕ್ಕೆ ನೀರಾವರಿ ವ್ಯವಸ್ಥೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಒಂದು ರೈತರ ಬೇಸಾಯ ಮಾಡಲು ನೀರಾವರಿ ವ್ಯವಸ್ಥೆಗಾಗಿ ಈ ಒಂದು ಯೋಜನೆನ ಜಾರಿಗೆ ತಂದಿರೋದು ಸರ್ಕಾರ. ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಬೋರ್ವೆಲ್ ಕೊರೆಸಲು 4.75 ಲಕ್ಷ ಆಗುವಂಥದ್ದು. ಇದರ ಜೊತೆಗೆ ಬೆಸ್ಕಾಂ ಖರ್ಚು ಅಂದ್ಬಿಟ್ಟು 75,000 ರೂಪಾಯಿ ಖರ್ಚಾಗುತ್ತೆ. ಬೋರ್ವೆಲ್ ಕೊರೆಸುವಂತಹ ಘಟಕ ನಿಮಗೆ ಪೂರ್ಣಗೊಂಡಿಲ್ಲ ಅಂತ ಅಂದ್ರೆ ನೀವು ಸರ್ಕಾರದಿಂದ 50,000 ರೂಪಾಯಿನ ಹಣನ ಸಾಲವಾಗಿ ಪಡೆಯಬಹುದಾಗಿದೆ. 50,000 ರೂಪಾಯಿಗೆ ನೀವು 4% ರೀತಿಯಲ್ಲಿ ಬಡ್ಡಿನ ನೀಡಬೇಕಾಗತ್ತೆ. ಗಂಗಾ ಕಲ್ಯಾಣ ಯೋಜನೆಯ ಮುಖಾಂತರ ನಿಮ್ಗೆ 50,000 ರೂಪಾಯಿ ಸಾಲ ಕೂಡ ಸಿಗುತ್ತೆ. ಈ ಒಂದು ಗಂಗಾ ಕಲ್ಯಾಣ ಯೋಜನೆಗೆ ಎಲ್ಲಾ ವರ್ಗದ ಜನರು ಕೂಡ ಅರ್ಜಿನ ಸಲ್ಲಿಸಬಹುದಾ ಅಂತ ಅಂದ್ರೆ, ಯಾರು SC ST ವರ್ಗದ ನಿಗಮಕ್ಕೆ ಸೇರಿರ್ತಾರೋ ಅವ್ರು ಮಾತ್ರ ಈ ಒಂದು ಯೋಜನೆಗೆ ಈಗ ಸದ್ಯಕ್ಕೆ ಅರ್ಜಿನ ಸಲ್ಲಿಸಬಹುದು. SC ST ವರ್ಗದ ನಿಗಮಕ್ಕೆ ಮಾತ್ರ ಗಂಗಾ ಕಲ್ಯಾಣ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಲು ಅವಕಾಶ ಇರುವಂತದ್ದು. ಹಾಗಿದ್ರೆ ಅರ್ಜಿನ ಸಲ್ಲಿಸಲು ಯಾವ್ಯಾವ ರೀತಿಯ ಅರ್ಹತೆ ಅಂದ್ರೆ ಅರ್ಜಿ ಸಲ್ಲಿಸುವಂತಹ ಅಭ್ಯರ್ಥಿಗಳು ಯಾವ್ಯಾವ ರೀತಿಯ ಅರ್ಹತೆಗಳನ್ನು ಹೊಂದಿರಬೇಕು. ಕೆಲವೊಂದೊಂದು ಯೋಜನೆಗೆ ಇಂತಿಂಥ ಅರ್ಹತೆಗಳನ್ನ ಹೊಂದಿದ್ರೆ ಮಾತ್ರನೇ ಅರ್ಜಿ ಸಲ್ಲಿಸೋಕ್ಕಾಗುವಂಥದ್ದು. ಅದೇ ರೀತಿಯಾಗಿ ಗಂಗಾ ಕಲ್ಯಾಣ ಯೋಜನೆಗೂ ಅರ್ಜಿ ಸಲ್ಲಿಸಬೇಕು ಅಂದ್ರೆ ಕೆಲವೊಂದು ಅರ್ಹತೆಗಳನ್ನ ಹೊಂದಿರಬೇಕಾಗತ್ತೆ. ಯಾವ್ಯಾವು ಅದು ಅರ್ಹತೆ ಅಂತ ನೋಡೋಣ. ಗಂಗಾ ಕಲ್ಯಾಣ ಯೋಜನೆಗೆ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಲು ಹೊಂದಿರಬೇಕಾದಂತಹ ಅರ್ಹತೆಗಳು ಯಾವುವು ಎಂದರೆ, ಸಣ್ಣ ಮತ್ತು ಅತಿ ಸಣ್ಣ ವ್ಯಾಪಾರಿಯಾಗಿರ್ಬೇಕಾಗತ್ತೆ. ಗೌರ್ಮೆಂಟ್ ಕೆಲಸದಲ್ಲಿ ಇರಬಾರ್ದು. ಗೌರ್ಮೆಂಟ್ ಕೆಲಸದಲ್ಲಿ ಇರೋರ್ಗೆ ಈ ಯೋಜನೆ ಲಾಭ ಸಿಗೋದಿಲ್ಲ. ಗೌರ್ಮೆಂಟ್ ಕೆಲಸದಲ್ಲಿ ಇರಬಾರ್ದು. ಜೊತೆಗೆ SC ST ವರ್ಗದ ನಿಗಮಕ್ಕೆ ಸೇರಿರೋರಾಗಿರ್ಬೇಕು. SC ST ನಿಗಮಕ್ಕೆ ಸೇರಿದವ್ರು ಮಾತ್ರ ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸಬೇಕು. ಬೇರೆ ವರ್ಗದವ್ರಿಗೆ ಇನ್ನೂ ಕೂಡ ಅರ್ಜಿ ಸಲ್ಲಿಸೋಕೆ ಅವಕಾಶ ಇಲ್ಲ. ಅದರಿಂದ ಗಂಗಾ ಕಲ್ಯಾಣ ಯೋಜನೆಗೆ ಈಗ ಸದ್ಯಕ್ಕೆ ಅರ್ಜಿ ಸಲ್ಲಿಸುವಂಥವ್ರು ಈ ಒಂದು ವರ್ಗಕ್ಕೆ ಸೇರಿದವರಾಗಿರ್ತಾರೆ. ಗಂಗಾ ಕಲ್ಯಾಣ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಲು ಯಾವ್ಯಾವ ದಾಖಲೆ ಅಗತ್ಯವಾಗಿ ಬೇಕಾಗತ್ತೆ ಅಂತ ನೋಡೋಣ. ಮೊದಲನೆಯದಾಗಿ ಆಧಾರ್ ಕಾರ್ಡ್ ಮತ್ತೆ ಸಣ್ಣ ಹಿಡುವಳಿದಾರರ ಪ್ರಮಾಣ ಪತ್ರ, ಅಭ್ಯರ್ಥಿಯ ಭಾವಚಿತ್ರ, ration card, Aadhaar card, mobile ಸಂಖ್ಯೆ ಮತ್ತೆ ಜಮೀನಿನ ಪಹಣಿ ಪತ್ರ, ಬ್ಯಾಂಕ್ ಪಾಸ್ಬುಕ್, ಈ ಎಲ್ಲ ದಾಖಲೆಗಳು ಕೂಡ ಅರ್ಜಿಯನ್ನು ಅಂದರೆ ಗಂಗಾ ಕಲ್ಯಾಣ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಲು ಅಗತ್ಯವಾಗಿರುವಂತಹ ದಾಖಲೆಯಾಗತ್ತೆ. ಈಗ ಯಾವ ರೀತಿಯಾಗಿ ಗಂಗಾ ಕಲ್ಯಾಣ ಯೋಜನೆಗೆ ಅರ್ಜಿನ ಸಲ್ಲಿಸಬೇಕು ಅಂತ ಅಂದರೆ, ಗಂಗಾ ಕಲ್ಯಾಣ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಲು ಇವಾಗ ನಾನು ಯಾವ್ಯಾವ ದಾಖಲೆಗಳನ್ನ ಹೇಳಿರ್ತೀನೋ ಮತ್ತು ಅರ್ಹತೆಗಳನ್ನು ಕೂಡ ಹೇಳಿರ್ತೀನಿ. ಈ ಅರ್ಹತೆನ ನೀವೆಲ್ಲರೂ ಹೊಂದಿದ್ರೆ, ಜೊತೆಗೆ ದಾಖಲೆಗಳನ್ನು ಹೊಂದಿದ್ರೆ ನೀವು ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸ್ಬೋದು ಅಂತ ಅಂದರೆ, ಸೊ ಆನ್ಲೈನ್ ಅಂದರೆ ಆನ್ಲೈನ್ ಸೈಬರ್ ಸೆಂಟರ್ಗಳಿಗೆ ಹೋಗಿ ನೀವು ಗಂಗಾ ಕಲ್ಯಾಣ ಯೋಜನೆಗೆ ಅರ್ಜಿನ ಸಲ್ಲಿಸಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿಯಾಗಿ ಗಂಗಾ ಕಲ್ಯಾಣ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬೇಕು ಮತ್ತೆ ಏನೇನು ದಾಖಲೆಗಳು ಬೇಕಾಗತ್ತೆ ಮತ್ತೆ ಏನೇನು ಅರ್ಹತೆಗಳನ್ನ ಹೊಂದಿರಬೇಕಾಗತ್ತೆ ಅನ್ನುವಂಥ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪಡೆಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.